ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಪ್ರಭಾ ಅಶೋಕ್ ಪಾಟೀಲ್, ಬೆಳಗಾವಿಯಿಂದ. ಗಣಕರಂಗ ನಿಯಮಿತ ಧಾರವಾಡ ಇವರು ಆಯೋಜಿಸಿರುವ ಕಥಾಸ್ಪರ್ಧೆಗಾಗಿ ನನ್ನದೊಂದು ಕತೆ, ಶೀರ್ಷಿಕೆ ನೋ ಪಾರ್ಕಿಂಗ್. ಅಂದು ವಾಕಿಂಗ್ ಮುಗಿಸಿಕೊಂಡ ಬಂದ ನಾನು ಅಡಿಗೆ ಕೆಲಸವೆಲ್ಲ ಮುಗಿಸಿ ಅಂದಿನ ದಿನಪತ್ರಿಕೆ ನೋಡುತ್ತಿದ್ದೆ. ಅದರಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಸೇಲ್ ಸೇಲ್ ಎಂದು ಬರೆದಿತ್ತು. ಬಟ್ಟೆ, ಪಾತ್ರೆ, ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟವಾಗುತ್ತಿವೆ ಎಂದು ಪ್ರಕಟವಾಗಿತ್ತು. ಅದನ್ನು ಓದಿದ ನನ್ನ ಮನಸ್ಸು ಉಳಿತಾಯದ ಲೆಕ್ಕ ಹಾಕೇ ಬಿಟ್ಟಿತು. ಎಷ್ಟು ದಿನವಿದೆ ಎಂದು ಕಣ್ಣಾಡಿಸಿದೆ. ಅಯ್ಯೋ, ನಾಳೆಯೇ ಕೊನೆ ದಿನ, ಇವತ್ತು ಹೋಗಲೇಬೇಕು ನಾನು ಎಂದುಕೊಂಡು ಬೇಗ ಬೇಗ ಕೆಲಸ ಮುಗಿಸಿ ತಯಾರಿಯಾಗಿ ಕುಳಿತುಕೊಂಡೆ. ನಮ್ಮ ಯಜಮಾನರು ಹಳ್ಳಿಗೆ ಹೋಗಿದ್ದು ನನಗೆ ಒಳ್ಳೆಯದಾಯಿತು. ಮಗ ಮನೆಗೆ ಬಂದ ತಕ್ಷಣ ಆತನಿಗೆ ಬೇಗ ಬೇಗ ಊಟಕ್ಕೆ ಕೊಟ್ಟು, ಸೇಲ್ ಬಂದಿದೆಯಂತೆ ಬಿ, ಬೈಕ್ ಮೇಲೆ ಕರೆದುಕೊಂಡು ಹೋಗು ನನ್ನನ್ನು ಎಂದೆ. ಏ ಹೋಗಮ್ಮ, ಸುಮ್ಮನೆ ಹಾಕುತ್ತಾರೆ, ಸ್ಟಾಕ್ ವಸ್ತುಗಳು ಸರಿ ಇರುವುದಿಲ್ಲ ಎಂದು ರಾಗ ತೆಗೆದ. ನಾನು ಬಿಡದೆ, ಇಲ್ಲ ಕಣೋ, ಇವತ್ತೇ ಕೊನೆ ದಿನ, ಎರಡು ಮೂರು ಸಾವಿರ ಉಳಿತಾಯವಾಗುತ್ತದೆ, ನಡೆಯೋ ಎಂದು ದುಂಬಾಲು ಬಿದ್ದೆ. ನನ್ನ ಒತ್ತಾಯಕ್ಕೆ ಮಣಿದ ಮಗ ಆಯಿತು ನಡಿಯಮ್ಮ ಎಂದು ಬೈಕ್ ಹತ್ತಿ ಕುಳಿತುಕೊಂಡ. ಬೈಕ್ನಲ್ಲಿ ಕುಳಿತ ನನ್ನ ಮನ ಅಲ್ಲಿ ಯಾವ ವಸ್ತು ಇರಬಹುದು, ಏನೇನು ಖರೀದಿಸಲಿ ಎಂದು ಲೆಕ್ಕ ಹಾಕುತ್ತಿತ್ತು. ಅಷ್ಟರಲ್ಲಿ ರಾಮದೇವ್ ಗಲ್ಲಿಯ ಕೊನೆಯಲ್ಲಿ ಬೈಕ್ ನಿಲ್ಲಿಸಿದ ಮಗ, ಅಮ್ಮ ಅಲ್ಲಿ ಒನ್ ವೇ ಇದೆ, ನೀನು ಮುಂದೆ ನಡಿ, ನಾನು ಗಾಡಿ ಪಾರ್ಕ್ ಮಾಡಿ ಬರುತ್ತೇನೆ ಎಂದ. ಅಲ್ಲಿ ಎರಡು ಲೈನ್ನಲ್ಲಿ ಸ್ಕೂಟರ್ಗಳು ಪಾರ್ಕ್ ಮಾಡಿದ್ದರು. ನಾವು ಎರಡು ಲೈನಿನಲ್ಲಿ ಗಾಡಿ ಹಚ್ಚಿ ಸೇಲ್ ಇದ್ದ ಅಂಗಡಿಯತ್ತ ಸಾಗಿದೆವು. ಅಲ್ಲಿ ವಿಧ ವಿಧವಾದ ವಸ್ತುಗಳನ್ನು ತೂಗು ಹಾಕಿ ಶೇಲ್ ಶೇಲ್ ಎಂದು ದೊಡ್ಡ ಅಕ್ಷರದಲ್ಲಿ ಬರೆದಿದ್ದರು. ಪ್ರತಿಯೊಂದು ವಸ್ತುವಿನ ಮೇಲೂ ಶೇಕಡ ಇಪ್ಪತ್ತೈದರಿಂದ ಮೂವತ್ತರವರೆಗೆ ರಿಯಾಯಿತಿ ಎಂದು ಬರೆದಿದ್ದು ನೋಡಿ ನಿಧಾನವಾಗಿ ಒಂದೊಂದೇ ಸಾಮಾನುಗಳನ್ನು ವೀಕ್ಷಿಸುತ್ತಾ ಬೇಕಾದ್ದನ್ನು ಬುಟ್ಟಿಯಲ್ಲಿ ಹಾಕುತ್ತಾ ಸಾಗಿದೆ. ಕೊನೆಗೆ ಬಿಲ್ ಹಾಕಿಸಲು ಕೌಂಟರ್ ಬಳಿ ಬಂದೆ. ಆತ ಲೆಕ್ಕ ಹಾಕಿ ಒಂದು ಸಾವಿರ ರೂಪಾಯಿ ಉಳಿತಾಯವಾಯಿತು ಮೇಡಮ್ ಎಂದು ಹೇಳಿದ. ಸಾಮ್ರಾಜ್ಯವನ್ನೇ ಗೆದ್ದಷ್ಟು ಖುಷಿಯಾಗಿ ಮಗನಿಗೆ, ನೋಡು ಕಣೋ, ಒಂದು ಸಾವಿರ ರೂಪಾಯಿ ಉಳಿತಾಯವಾಯಿತು ಎಂದೇ ಖುಷಿಯಿಂದ ಹೇಳಿದೆ.
ಏ ನಡಿಯಮ್ಮ, ಹೆಚ್ಚಿಗೆ ರೇಟ್ ಹಚ್ಚಿ ಕಡಿಮೆ ಮಾಡಿದೆವು ಎಂದು ಹೇಳುತ್ತಾರೆ. ನಿಮ್ಮಂಥವರು ಖುಷಿಯಿಂದ ಹೋಗುತ್ತೀರಿ. ಇದು ಗ್ರಾಹಕರನ್ನು ತಮ್ಮತ್ತ ಸೆಳೆಯುವ ತಂತ್ರ ಅಷ್ಟೇ ಎಂದ. ನಾನು ಸಿಟ್ಟಿನಿಂದ, ಹೌದು ಬಿಡಪ್ಪ, ನಿಮ್ಮ ಹಾಗೆ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಎರಡು ಪಟ್ಟು ರೊಕ್ಕ ಕೊಟ್ಟು ಬ್ರ್ಯಾಂಡೆಡ್ ಅಂದರೆ ಖುಷಿ ನಿಮ್ಮಂಥ ಹುಡುಗರಿಗೆ ಎಂದು ವಾದಿಸುತ್ತಾ ಸ್ಕೂಟರ್ ಪಾರ್ಕ್ ಮಾಡಿದ ಹತ್ತಿರ ಬಂದೆವು. ಅಲ್ಲಿ ನೋಡಿದರೆ ನಮ್ಮ ಸ್ಕೂಟರ್ ಮಂಗಮಾಯ. ನಮ್ಮಂತೆ ಅನೇಕರು ಅಯ್ಯೋ ನಮ್ಮ ಗಾಡಿನೂ ಇಲ್ಲ ಎಂದೆಲ್ಲ ಮಾತನಾಡಿಕೊಳ್ಳುತ್ತಿದ್ದರು. ಅಲ್ಲೇ ಹಣ್ಣು ಮಾರುವ ವ್ಯಾಪಾರಿಯೊಬ್ಬ, ಈಗ ತಾನೇ ಪೊಲೀಸರು ಎಲ್ಲ ಗಾಡಿಗಳನ್ನು ತೆಗೆದುಕೊಂಡು ಹೋದರು ನೋಡಿ ಸ್ಟೇಷನ್ಗೆ, ನೋ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ್ದಕ್ಕೆ ಎಂದ. ಅಯ್ಯೋ ದೇವರೇ, ಇದೇನಾಯ್ತು ಕಣೋ, ಸರಿಯಾಗಿ ನೋಡಿ ನಿಲ್ಲಿಸಬಾರದೆ ಗಾಡಿಯನ್ನು ಎಂದು ಮಗನಿಗೆ ಗದರಿದೆ. ನನಗೇನು ಗೊತ್ತಮ್ಮ ಈ ರೀತಿ ಆಗುವುದೆಂದು, ಎಷ್ಟೊಂದು ಗಾಡಿಗಳನ್ನು ಇಲ್ಲಿಯೇ ಪಾರ್ಕ್ ಮಾಡಿದ್ದಾರೆ, ಅದಕ್ಕೆ ನಾನು ಕೂಡ ಅಲ್ಲೇ ತರಬಿದೆ ಎಂದ ಸಪ್ಪೆ ಮೋರೆ ಹಾಕಿಕೊಂಡು. ಅಮ್ಮ, ನೀನು ಆಟೋದಲ್ಲಿ ಮನೆಗೆ ನಡಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸ್ಕೂಟರ್ ಬಿಡಿಸಿಕೊಂಡು ಬರುತ್ತೇನೆ. ಅಪ್ಪನಿಗೆ ಈ ವಿಷಯ ಹೇಳುವುದು ಬೇಡ, ಸುಮ್ಮನೆ ಸಿಟ್ಟಾಗುತ್ತಾರೆ ಎಂದ. ಅದಕ್ಕೆ ನಾನು, ಬೇಡ ಕಣೋ, ನಾವು ಒಬ್ಬಳೇ ಆಟೋದಲ್ಲಿ ಹೋಗಲ್ಲ, ನಡಿ ನಿನ್ನ ಜೊತೆ ನಾನು ಸ್ಟೇಷನ್ಗೆ ಬರುತ್ತೇನೆ, ಇಬ್ಬರು ಸೇರಿ ವಿಚಾರಿಸೋಣ ಎಂದೆ. ಅಲ್ಲಿಯೇ ಇದ್ದ ಆಟೋಗೆ ಒಂದು ನೂರು ರೂಪಾಯಿ ಕೊಟ್ಟು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಬಂದು ಇಳಿದೆವು. ರಿಕ್ಷಾವಾಲ, ಅಯ್ಯೋ ದಿನ ಇದೇ ಗೋಳು ಮೇಡಮ್, ಎಷ್ಟೊಂದು ಜನರನ್ನು ನಾನು ತಂದು ಇಲ್ಲೇ ಇಳಿಸಿ ಹೋಗ್ತಾ ಇದ್ದೀನಿ, ಪಾಪ ಮಾರ್ಕೆಟ್ಗೆ ಬಂದ ದಂಡು ಕಟ್ಟುವಂತಾಗಿದೆ ಜನ, ಸರಿಯಾಗಿ ನೋ ಪಾರ್ಕಿಂಗ್ ಬೋರ್ಡು ಹಾಕುವುದಿಲ್ಲ ಇವರು, ಸರ್ಕಾರದ ಹತ್ತಿರ ದುಡ್ಡು ಇಲ್ಲ ನೋಡಿ, ಈ ರೀತಿ ಜನರಿಂದ ಸುಲಿಗೆ ಮಾಡುತ್ತಾರೆ ನೋಡಿ ಎಂದ. ಮೊದಲೇ ಬೇಜಾರಲ್ಲಿದ್ದ ನಾನು ಹೌದು ನೋಡಪ್ಪ ಎಂದು ವಾದಿಸದೆ ಸುಮ್ಮನೆ ಅವನಿಗೆ ದುಡ್ಡು ಕೊಟ್ಟು ಒಳಗೆ ನಡೆದೆ. ಸ್ಟೇಷನ್ ಒಳಗೆ ನಡೆದೆವು. ನೀನು ಇಲ್ಲೇ ನಿಲ್ಲಮ್ಮ, ಒಳಗೆ ಹೋಗಿ ನಾನು ವಿಚಾರಿಸುತ್ತೇನೆ ಎಂದ ಮಗ. ನಾನು ಸಾಮಾನುಗಳೊಂದಿಗೆ ಅಲ್ಲಿಯೇ ನಿಂತೆ. ಅರ್ಧ ಗಂಟೆಯಾದರೂ ಗಾಡಿ ಸಮೇತ ಮಗ ಬರಲೇ ಇಲ್ಲ. ಅಲ್ಲೇ ನಿಂತ ಒಬ್ಬರು, ನೀವು ಒಳ ಹೋಗಿ ಮೇಡಮ್, ಹೆಣ್ಣು ಮಕ್ಕಳನ್ನು ನೋಡಿದರೆ ಬೇಗ ಕೊಡುತ್ತಾರೆ ಎಂದರು. ಆಯಿತು ಎಂದು ಸೇಲ್ನಿಂದ ತಂದ ಸಾಮಾನುಗಳನ್ನು ಹೊರಲಾರದೆ ಹೊರುತ್ತಾ ಹೊತ್ತುಕೊಂಡು ಒಳ ನಡೆದೆ. ಅಷ್ಟರಲ್ಲಿ ನನ್ನ ಅವಸ್ಥೆ ನೋಡಿ ಮಗ ಹೊರಗೆ ಓಡಿ ಬಂದು ಕೈಯಲ್ಲಿಯ ಕೈಚೀಲ ಇಸಿದುಕೊಂಡ. ಇಬ್ಬರು ಪೊಲೀಸರು ಬೇರೆ ಬೇರೆ ಟೇಬಲ್ ಮೇಲೆ ಕುಳಿತು ಹಣ ವಸೂಲಿ ಮಾಡಿಕೊಂಡು ರಶೀದಿ ನೀಡಿ ನಂತರ ಗಾಡಿ ರಿಲೀಸ್ ಮಾಡುತ್ತಿದ್ದರು. ನಮ್ಮನ್ನು ನೋಡಿ ಕುಳಿತುಕೊಳ್ಳಿ ಎಂದು ಕುರ್ಚಿಯನ್ನು ತೋರಿಸಿದರು. ನಾನು ಸುಮ್ಮನಿರದೆ ಅಲ್ಲೇ ನೀವು ಅಲ್ಲ ನೀವು ನೋ ಪಾರ್ಕಿಂಗ್ ಬೋರ್ಡ್ ಕಾಣುವ ರೀತಿ ಹಾಕಿಲ್ಲವಲ್ಲ ಎಂದು ವಾದ ಮಾಡಿದೆ. ನಿಮಗೆ ಕಾಣುವ ರೀತಿ ಹಾಕಲಾಗುತ್ತದೆಯೇ? ಅಲ್ಲೇ ಮೂಲೆಯಲ್ಲೇ ಹಾಕಿದೆ, ನೀವೇ ಸರಿಯಾಗಿ ನೋಡಿಲ್ಲ, ಮತ್ತೆ ನಮ್ಮನ್ನೇ ಪ್ರಶ್ನಿಸುವಿರಾ ಎಂದು ಜೋರು ಮಾಡಿದರು. ಆಯಿತು ಸರ್, ಇನ್ನು ಎಷ್ಟೊತ್ತು ನಾವು ಇಲ್ಲೇ ಕುಳಿತುಕೊಳ್ಳುವುದು, ಬೇಗ ನಮ್ಮ ಗಾಡಿ ಕೊಡಿ ಎಂದೆ. ಆಯಿತು ಆಯಿತು, ಮೊದಲು ಒಂದು ಸಾವಿರದ ಎಂಟುನೂರು ರೂಪಾಯಿ ದಂಡ ತುಂಬ್ರಿ ಎಂದು ರಶೀದಿಯನ್ನು ಹರಿದೇ ಬಿಟ್ಟರು. ಏನೂ ಮಾತನಾಡದೆ ಪರ್ಸ್ನಿಂದ ದುಡ್ಡು ತೆಗೆದು ಅಲ್ಲೇ ನಿಂತ ಪೇದೆಗೆ ದುಡ್ಡು ಕೊಟ್ಟೆ. ಅವರು ಗಾಡಿಯನ್ನು ತೆಗೆದುಕೊಡಪ್ಪ ಎಂದು ಹೇಳಿದರು. ನನ್ನ ಮಗ ಪೇದೆಯ ಹಿಂದೆಯೇ ಹೋದ. ಗಾಡಿ ತೆಗೆದುಕೊಂಡು ಬಂದ. ಗಾಡಿಯಲ್ಲಿ ಮಗನ ಹಿಂದೆ ಕುಳಿತು ಮನೆಯತ್ತ ಹೊರಟ ನನ್ನ ಮನದಲ್ಲಿ ಒಂದು ಸಾವಿರ ರೂಪಾಯಿ ಉಳಿತಾಯವಾಯಿತೆಂದು ಖುಷಿ ಪಡಬೇಕು, ಒಂದು ಸಾವಿರದ ಎಂಟುನೂರು ರೂಪಾಯಿ ದಂಡ ಕೊಟ್ಟೆನೆಂದು ಮರುಗಬೇಕು, ಒಂದೂ ತಿಳಿಯದಾಯಿತು. ನೋಡಮ್ಮ, ನಿನ್ನ ಅತ್ಯಾಸೆ ಗತಿಗೆಡಿಸಿತು ಎಂದು ಮಗ ರೇಗಾಡಿದ. ಮಗನಿಗೆ ಪ್ಲೀಸ್ ಕಣೋ, ಮನೆಯಲ್ಲಿ ನಿಮ್ಮ ಅಪ್ಪನಿಗೆ ಹೇಳಬೇಡ, ಇನ್ನೆಂದೂ ಇಂತಹ ಸೇಲ್ಗಳತ್ತ ನಾನು ಹೋಗಲ್ಲ ಎಂದು ಹೇಳಿದೆ. ಹೇಳುತ್ತಲೇ ಇಂತಹ ಸೇಲ್ಗಳತ್ತ ಹೋಗಲೇಬಾರದೆಂದು ಮನದಲ್ಲಿಯೇ ನಿರ್ಧರಿಸಿಕೊಂಡೆ. ಎಲ್ಲರಿಗೂ ಧನ್ಯವಾದಗಳು.